SIT ತನಿಖೆಯ ವಿರುದ್ಧ ವಿಜಯೇಂದ್ರ ಅವರು ಮತ್ತು CT Ravi ಅವರಿಬ್ಬರು, ಎಡಪಂಥೀಯ ಸಂಘಟನೆಗಳು, ದೂರುದಾರನ ಹಿಂದಿರುವವರ ತನಿಖೆಯಾಗಬೇಕು. SIT is capable enough to do it. ಅದನ್ನು ತಡೀತಾ ಇರೋರು ಯಾರು? ಇಷ್ಟೇ ರೀ ಕೇಳ್ತಾ ಇರೋದು. ಆಯ್ತಪ್ಪ, ಧರ್ಮಸ್ಥಳದಲ್ಲಿ ಇವರು ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾರೋ ಅವರಿಂದ ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಹೆಣಗಳ ಹೂಳುವಿಕೆ ನಡೆದಿದೆ ಅನ್ನೋದಾದರೆ ಅವರ ವಿರುದ್ಧ ಆಕ್ಷನ್ ಆಗಬೇಕು. ಅಂಥದ್ದು ಯಾವುದು ನಡೆದಿಲ್ಲ ಅನ್ನೋದಾದರೆ ದೇಶ ವಿದೇಶದ ಮಾಧ್ಯಮಗಳಲ್ಲಿ ಧರ್ಮಸ್ಥಳದಲ್ಲಿ mass rape, mass murder, mass burial ಅನ್ನುವ ಸುದ್ದಿ ಆಯ್ತಲ್ಲ, ಇದೆಲ್ಲವೂ ಆಗುವುದಕ್ಕೆ ಕಾರಣಕರ್ತರಾದವರು ಯಾರು? ಅವರ ಹಿಂದೆ ಸಂಘಟನೆಗಳಿದ್ದವ? ಅವರ ಹಿಂದೆ ವ್ಯಕ್ತಿಗಳಿದ್ರ? ಯಾರಿಗಾದ್ರೂ ದುಡ್ಡು ಬಂದಿದೆಯಾ? ಅವರ ಆದಾಯದ ಮೂಲ ಏನು? ಅವರ ಆಸ್ತಿ ಎಷ್ಟಿದೆ? ತನಿಖೆ ಮಾಡಿ ಸಮಾಜದ ಮುಂದೆ ಸತ್ಯ ತೆಗೆದಿಡಬೇಕಲ್ಲ. ಕೇಳ್ತಾ ಇರೋದು ಅದನ್ನ. SIT is capable enough of doing it. SITಗೆ ಆ ತನಿಖೆ ಮಾಡುವ ಕ್ಷಮತೆ ಇದೆ, ಆದರೆ ಅದನ್ನು ತಡೆಯಲಾಗ್ತಾ ಇದೆ. ಫೈನಲಿ ಅನ್ನಿಸ್ತಾ ಇರೋದು ಒಂದು ನ್ಯಾಷನಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಬರದ ಹೊರತು ಇದು ಫೈನಲ್ ರಿಸಲ್ಟ್ ಬರೋದಿಲ್ಲ. ಇದರ SIT ತನಿಖೆಯ ಭಾಗ 1 ಈಗ ನಡೀತಾ ಇರೋದು. ಕರ್ಕಂಬ ದೂರುದಾರನನ್ನ ಅಗಸು ಅವನು ಹೇಳದಲ್ಲೆಲ್ಲ, ಮೂಳೆ ಸಿಕ್ತಾ ಮೂಳೆ ಲ್ಯಾಬಿಗೆ ಕಳಿಸು, ಏನೂ ಸಿಗ್ಲಿಲ್ವಾ ಮಣ್ಣು ಲ್ಯಾಬಿಗೆ ಕಳಿಸು. ಇದು ಭಾಗ 1. ಭಾಗ 2, ಷಡ್ಯಂತ್ರ ಹೊರಗೆ ಬರಬೇಕಲ್ಲ. ಆ ತಂಡದವರೇ ಹೇಳಿದ್ದಾರೆ, ಈ ಅನಾಮಿಕ ದೂರುದಾರನ ಹಿಂದೆ ಧರ್ಮಸ್ಥಳ ವಿರೋಧಿ ಗ್ಯಾಂಗ್ ಇದೆಯಾ ಅಂದಾಗ ಈತನ ಹಿಂದೆ ಅಲ್ಲ ಮುಂದೆ ಇದೀವಿ ನಾವು ಅಂತ ಹೇಳಿದವರು ಇದ್ದಾರೆ. ಯಾಕಿದ್ರು ಮುಂದೆ? ಫಸ್ಟ್ ಸೆಷನ್ನಲ್ಲಿ ಆಗಿದ್ದು ಕೇಳಿಸ್ಕೊಳ್ಳಿ. ಫಸ್ಟ್ ವಿಜಯೇಂದ್ರ ಅವರು, CT Ravi ಅವರು ಮಾತಾಡಿದ್ರು, ಹೊರಗಡೆ ಮಾತಾಡಿರೋದು ಕೇಳಿಸ್ಕೊಳ್ಳಿ ಇದನ್ನೊಂದ್ಸಲ.
ಎಲ್ಲದೂ ಕೂಡ ಸದನದ ಗಮನಕ್ಕೆ ತರಬೇಕು, ಮುಖ್ಯಮಂತ್ರಿಗಳು ಉತ್ತರವನ್ನು ಕೂಡ ಕೊಡಬೇಕು ಅಂತ ಹೇಳಿದ್ವಿ. ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಮಾನ್ಯ ಸಂತೋಷ್ ಜಿ ಅವರ ಬಗ್ಗೆನೂ ಕೂಡ ಕೀಳು ಮಟ್ಟದಲ್ಲಿ ಇವತ್ತು ಮಾತನಾಡಿದ್ದಾರೆ, ಆರೋಪವನ್ನು ಮಾಡಿದ್ದಾರೆ. ಯಾವುದೇ ವಿಚಾರವನ್ನು ಇಟ್ಕೊಂಡು ಇವತ್ತು ಪ್ರಚಾರಕರಿಗೆ ಅಗೌರವ ತರ್ತಕ್ಕಂಥದ್ದಾಗ್ಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದು ರೀತಿ ಅಗೌರವ ತರ್ತಕ್ಕಂಥದ್ದಾಗ್ಲಿ, ಇದನ್ನ ನೋಡಿಕೊಂಡು ರಾಜ್ಯ ಸರ್ಕಾರವು ಕೂಡ ಸುಮ್ಮನೆ ಕೂರಬಾರ್ದು. ಈ ರಾಜ್ಯದ ಉಪಮುಖ್ಯಮಂತ್ರಿಗಳು DK Shivakumar ಅವರು ಇದರಲ್ಲಿ ಷಡ್ಯಂತ್ರ ಇದೆ ಅಂತೇಳಿ ಮೊನ್ನೆನೇ ಸದನದಲ್ಲಿ ಹೇಳಿದ್ರು. ಅವರ ಹೇಳಿಕೆಯನ್ನು ಕೂಡ ಅಷ್ಟೇ ಮುಖ್ಯ. ಯಾರು ಷಡ್ಯಂತ್ರದ ಹಿಂದಿದ್ದಾರೆ ಅದನ್ನ ಬಹಿರಂಗಪಡಿಸಬೇಕು.
ಆ ಕ್ಷೇತ್ರದ ಪಾವಿತ್ರ್ಯತೆಯನ್ನ ಉಳಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರವೂ ಕೂಡ ಮಾಡಬೇಕು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕೂಡ ಮಾಡಬೇಕು.
ರಾಜಕಾರಣ ಇದ್ರ ವಿಷಯದಲ್ಲಿ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಸತ್ಯದ ಪರವಾಗಿ ನಿಲ್ಲೋದು ರಾಜಕಾರಣ ಅನ್ನೋದಾದರೆ ಹಂಗಾರೆ ನಿಲ್ಬೇಕಾದವ್ರು ಯಾರು? ಯಾರು ಏನು ಬೇಕಾದ್ರೂ ಮಾತಾಡ್ಬೋದಾ ಧರ್ಮಸ್ಥಳದ ಬಗ್ಗೆ? ಯಾರು ಏನು ಬೇಕಾದರೂ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡ್ತಿದ್ರು ನೋಡ್ಕೊಂಡು ಸುಮ್ಮನೆ ಇರಬೇಕಾ? ಸುಮ್ಮನೆ ಇರಬೇಕು ಹೇಳಿ. ಸತ್ಯ ಹೊರಗೆ ಬರಲಿ. ನಾವು ಯಾವುದೇ ತನಿಖೆಯಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ತನಿಖೆ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿರಲಿ. ತಪ್ಪು ಯಾರು ಮಾಡಿದರೂ ಶಿಕ್ಷೆ ಆಗಲಿ.
ಇವೆ.
ಇದು Asianet news network ಪ್ರಸ್ತುತಿ.